ಅಯ್ಯೋ ಅಯ್ಯೋ ಇವ್ವ ಕಾಲ.
ಇಲ್ಲೇನು ಮಾಡಕತ್ತೀನಿ? ಅದು ನನ್ನ ಮಗನ ಕೊನೆಗ ಈ ಕೊನೆಗೆ ಹೇಳಿ ತಿನ್ಸ್ಬೇಕಂತ ಬಂದೇನ ಸೆಗಣಿ ಗಾಲ್ ಮಾಡ್ಕೊಂಡು. ಅಯ್ಯೋ ಅಯ್ಯೋ ದೇವ್ರಿ, ನಾ ನನ್ನ ಮಗನ ಹಾಸಿಗೆ, ನನ್ನ ಮಗನ ಕೊಲೆ ನಾ ಯಾರು ದಿನಕ್ಕೊಮ್ಮೆ ಧುಳ ಹೊಡಿತಾನೆ. ನನ್ನ ಮಗ ಬರೆದ್ರು ನನ್ನ ಮಗನ ಕೊಲೆ ತಳ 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 ಅಂತಿರ್ತತಿ. ಇಲ್ಲೇ ನೀವು ಯಾವಾಗ ನನ್ನ ಸೊಸೆ ಅದು ಬಂದು ಗಲೀಜು ಹಿಂಗ್ಯಾಕೆ ನಾರತತಿ ಅಂತ ಕೇರ್ ನಾ ಏನು ಹೇಳಿ? ನಾ ಅಲ್ಲೆಲ್ಲ ಹುಡ್ಕಾಕತ್ತಾನ, ಹೊಲಕ್ಕೆ ನೋಡಿದ ಹೊಲಕ್ಕೂ ಬಂದಿಲ್ಲ ನಾನು ಕಳಿಸಿ ಹೋದವ. ಇಲ್ಲಿ ಹೆಂಗೆ ಬಂದ್ಬಿತ್ತಿ?
ಅಯ್ಯೋ ನಿನ್ನ ಕಳಿಸಿ ಎಲ್ಲಾಡ್ಕಿ ತೊಗೊಂಡು ಬಂದ್ರಾತಂತ ಬರಾಕತ್ತಿದ್ನಿ. ಅಯ್ಯೋ ಯವ್ವ, ಅಲ್ಲಿ ಇದಿತ್ತು ಏನದ ಜಾರ್ಕಿ, ಹೋಗಿ ಜಾರಿ ಹಳ್ಳದ ಲಂಡ್ಯಾಗ ಬಿದ್ನಿ. ಅಲ್ಲಿಂದ ಜಳಪಾನಿಗೆ ಬಂದು ಜಳಕ ಮಾಡಿ ಬ್ಯಾರೆ ಅರ್ಬಿ ಹಾಕೊನಿ. ಆಕೆ ಎಲ್ಲ ಒಗ್ದು ಹಾಕಿಳ ಅವ್ನ ಅರ್ಬಿ, ಹಿಂಗೇನಾತ್ರಿ ಮಾವಾರಂತ ಬಂದಿದ್ದಲ್ಲ ಎತ್ತಿಕೊಂಬಂದು ಇಲ್ಲಿ ಹಾಕಿದ. ಹ್ಞೂ, ಅದಕ್ಕೆ ನಾವು ಹೊರಗೆ ಬಂದಿಲ್ಲ. ಅವ್ರ ಅಪ್ಪಾರು ಬಂದಿದ್ರಲ್ಲ, ಏನಾತ?
ಅಯ್ಯೋ ಶಿವನ, ಕಾಲಿಗೆ ಏನಾರ ಪಟ್ಟತ್ತೇನ ಮತ್ತೆ? ಅಲ್ಲ, ಹಿಂಗೆ ಪಟ್ಟತ್ಕೊಂಡು ಮೂಲೆ ಕುಂತ್ರ ನಿಂದೆ ಯಾವ ಮಾಡವ ಎಲ್ಲ ಹುಚ್ಚಿ. ಅಯ್ಯೋ ಏನಂತ ನಿದ?
ಇಲ್ಲಿ ತಗೋರ, ಹಂಗೇನಾಗಿಲ್ಲ, ಒಂದಿಷ್ಟು ನಡ್ಯಾಕೆ ಬರೋತಷ್ಟ, ಆಮೇಲೆ ತಾನ ಕಡಿಮೆ ಆತಂದ್ರೆ ಇದಾಕತಿ. ಹ್ಞೂ, ಅಲ್ಲ ನೀ ಅಲ್ಲ ಈಗ ಎಲ್ಲಿ ಹೋಗಿ ಹೊಲದಿಂದ ಬಂದೆನ? ಎಲ್ಲಿ ಹೋದ್ರ ಅವ್ರ ಅವ್ವ ಅವರಪ್ಪ?
ಹೋದ್ರಿ, ಅದನ್ನು ಕರ್ಕೊಂಡು ಹೋದ್ರ. ಹಾಂ, ಕರಿಕಿನ ಅದನ್ನು ಕರ್ಕೊಂಡು ಹೋದ್ರ ಹುಚ್ಚಾಡ್ಸೋನ್ ಸಾಕಾಗೈತೆ ನನಗೂ. ಎಷ್ಟು ಹೇಳಿದ್ರಿ ಅಲ್ಲ, ಯಾವ ಎಳೆಗೆ ಬಂದಾರ ನೋಡಿರಿ ಬೈಕ್ ತೊಗೊಂಡು. ಅವ್ರ ಅಡುಗೆ ಎಲ್ಲ ಯಾವ ಬೀರ್ತಾನ, ಯಾವ ಕೆಲಸ ಬಗ್ಸಿ ಬಿಟ್ಟು ಬೀರ್ಕೊಂತ ಕುಂದಿರ್ತಾನ ಅದನ್ನ. ಆಗ ಒತ್ತಿದ್ದಟ್ಟು ತಿನ್ನೋನು ಇಲ್ಲದಲ್ಲ ಎಮ್ಮಿಗೆ ಹಾಕೊಂಡು ಎಮ್ಮೆನ ಹೋದ ಸಂಜೆ ಮುಂದೆ ಊಟ ಮಾಡಿ ಎಮ್ಮೆ ಮುಂದೆ ಇಟ್ಬಿಡ್ದು. ಅದಕ್ಕೇನು ಒಂದು ತುತ್ತು ಹಾಕತ್ತದ ಅವ್ರು ತಂದದ ಅಡಿಗೆಲ್ಲ. ಹ್ಞೂ, ಇವಾಗ ಕರ್ಚಿಕಾಯಿ ಇವೆಲ್ಲ ಅದಾವ, ರವಾ ಉಂಡಿ, ಕರ್ಚಿಕಾಯಿ, ಶಂಕರಪಾಳಿ, ಆಮೇಲೆ ಗಾರ್ಗಿ ಎಲ್ಲ ಅದಾವ. ಅವನ್ನ ನಮ್ಗೆ ತಿನ್ನಕ್ಕಾವು. ಅಟ ಅನ್ನ ಸಾರ ಮಾಡ್ಕೊಂಡು ಅವ್ನು ತಿನ್ಕೊಂತ ಹೋಗುದು, ಮತ್ತೇನು ಮಾಡೋದು?
ಆತ್ ಬಿಡು. ಮತ್ತೀಗ ಅಕ್ಕಿನ ಯಾಕೆ ಕಳ್ಸಿದ್ನಿ? ಅಲ್ಲಿ ಈಗ ಕಳ್ಸುವಂಥದ್ದು ಏನು ಜರೂರಿ ಇತ್ತು? ಅಡಿಯಾಕೆ ಬಂದಾಗ ದಿನದಾಗ ಇತ್ತಂದ ಅವಾಗ ಕಳ್ಸೋದು. ಮನ್ಯಾಗ ಕೆಲಸ ಬಗಸಿ ಮಾಡೋರು ಬೇಡ ಇಲ್ಲಿ.
ಹೇಳಿನ ಹೇಳಿದ್ದಕ್ಕೆ ಅವ್ರು ನಾಯಿ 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 ಒದರ್ತಲ್ಲ ಹಂಗೆ ಹೋಗ್ ಹೋಗ್ ಅಂತ ಹೋದ್ರಿ ಹೋದ್ಲ. ಏನು ಮಾಡೋದು? ನನ್ನ ಜೀವನದಲ್ಲಿ ಇಷ್ಟು ಕಷ್ಟ ಬಂದಿದೆ ಅಂದ್ರೆ ನಾನು ನಿಮ್ಮ ಮುಂದೆ ನೀವು ನಿನ್ನೆ ಒಂದು ವಿಡಿಯೋದೊಳಗೆ ಹೇಳಿದ್ನಿ, ಯಾಕೆ ನೀವು ವಿಡಿಯೋ ಸರಿಯಾಗಿ ಹಾಕ್ತಾ ಇಲ್ಲ ಅಂದದಕ್ಕೆ ನಾನು ಕಾರಣ ಹೇಳಕತ್ತೇನಿ. ಹಾಕೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಏನಾಗ್ಬಿಟ್ಟೈತೆ ಅಂದ್ರೆ ಜೀವನೇ ಕುತ್ತಿಗೆ ಬಾಯಿಗೆ ಬಂದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ನಾನು ತವ್ರ ಮನೆಗೆ ಬಂದಿದ್ನಿ, ಏನೋ ಆರಾಮಾಗ್ತಾರೇನೋ ಅಂತ. ಆದರೆ ಅದು ಆಗೋ ಸ್ಥಿತಿಲೇ ಇಲ್ಲ. ಅವ್ರು ಹುಷಾರಾಗ್ತಾರೆ ಅನ್ನೋದು ನನಗೆ ನಂಬಿಕೆನೂ ಇಲ್ಲ. ಎಷ್ಟು ನಾವು ಖುಷಿ ಖುಷಿಯಾಗಿದ್ದು ಗೊತ್ತಾ ಈ ಒಂದು ತಿಂಗಳಿಂದ ಎಷ್ಟು ನಾನು ಆಸೆ ಕನಸುಗಳನ್ನ ಇಟ್ಕೊಂಡಿನಿ ಗೊತ್ತೇನ್ರಿ. ಒಂದು ಮನೆ ಬಿಚ್ಚಿದ್ದು ಬಿಚ್ಚಿದ್ದು ನಾವು ಇದನ್ನೆಲ್ಲ ಹೇಳ್ಕೊಬಾರ್ದು. ಊರಲ್ಲಿ ಏನು ಅನ್ಕೊಂಬಿಟ್ರು, ಇವನು ಇಷ್ಟು ಸಣ್ಣ ಮನೇಲಿ ಇದ್ದಾವ, ನೀವು ಮನೆ ಕಟ್ತಾನ, ಇವು ಮನೆ ಕಟ್ಟಿ ಮುಂದೆ ಬೆಳಿತಾನ ಅನ್ನೋ ಹೊಟ್ಟೆ ಕಿಚ್ಚು. ಈ ಯಾರು ಮಾಡ್ಯಾರ ಏನಂತ ಗೊತ್ತಿಲ್ಲ. ಮನೆ ಬಿಚ್ಚಿದ್ದು ಬಿಚ್ಚಿದ್ದು ಬೋರ್ ಹೊಡಿಸಿದ್ದು ನಾವು. ಬೋರ್ ಹೊಡಿಸಿದ ತಕ್ಷಣ ಅಯ್ಯೇ ಏನು ಲೆವೆಲ್ ಬಂದ್ಬಿಡ್ತೀವಿ ಬೋರ್ ಹೊಡಿಸೋಷ್ಟು ಅಂತೇಳಿ ಅವನ್ನ ಹುಚ್ಚನ್ ಮಾಡಿದ್ರು. ಹುಚ್ಚ ಅಂದರೆ ಆ ಥರ ಅಲ್ಲ, ಒಟ್ನಲ್ಲಿ ಕಸಾರ್ಕೆ ಬರೋದು, ಮನೆಗೆ ಬಂದು ಹತ್ತಂಗಿಲ್ಲ ಆ ಥರ. ನಾನು ನಿಮ್ಗೆ ಗೊತ್ತಲ್ಲ ಕನಗಾಮಿ ಕನ್ನಮ್ಮಗೆ ನಾವು ಹೋಗ್ತೀವಿ ಅಂತ. ಅಲ್ಲಿಂದ ನಾನು ಹೋದ್ನಿ. ಅಲ್ಲಿ ಹೋಗಿ ಅವ್ರನ್ನ ಸರಿ ಮಾಡಿದೆ. ಒಂದು ತಿಂಗಳು ಸರಿ ಹೋದರು. ಮತ್ತೆ ನಮ್ಮ ಊರಿಗೆ ಕರ್ಕೊಂಡು ಹೋದೆ. ನನ್ನ ಗಂಡ ಆರಾಮಾಗಲಿ ಅನ್ನೋದೇ ನನ್ನ ಇದು. ಅಲ್ಲಿಂದ ಬಂದ್ವಿ. ಬಂದು ಮಕ್ಕಳ ಶಾಲೆನೂ ಹಾಳು ಅಲ್ವಾ, ಅವ್ರಿಗೆ ಹುಷಾರಿಲ್ಲ ಅಂದ್ರೆ ನಾನು ಪಟ್ಟಂತ ತವ್ರ ಮನೆಗೆ ಬಂದುಬಿಡ್ತೀನಿ. ಅವ್ರನ್ನ ಕರ್ಕೊಂಡು ಬಂದು.
ಮನೆಯಲ್ಲೇ ಇಟ್ಕೊಂಡ್ವಿ. ಒಂದು ತಿಂಗಳು ತವ್ರ ಮನೇಲೇ ಉಳಿದೆ. ಟೀಚರ್ಗಳದ್ದು ಎಲ್ಲ ಸುಳ್ಳು ಹೇಳಿದ್ವಿ, ಏನೋ ಒಂದು ಹೇಳಬೇಕಲ್ಲ ಕಾರಣನ, ಅವ್ರಿಗೆ ಹುಷಾರಿಲ್ಲ, ಅವ್ರಿಗೆ ಫುಲ್ಲು ಏನು ಹೊಟ್ಟೆಲಿ ಹಳ್ಳಾಗಿ ಹೊಟ್ಟೆ ನೋವು ಬಂದು ಸಾಯೋ ಸ್ಥಿತಿಗೆ ಬಂದುಬಿಟ್ರು ಅವ್ರು ಒಮ್ಗಿಲೆ. ಇನ್ನೇನಪ್ಪ ಸಾಯ್ತಾರನ್ನೋಂಗೆ ಹಂಗಾಗ್ಬಿಡ್ತು ಒಮ್ಗಿಲೆ. ಏನು ಇಲ್ದವ್ರು ಹೆಂಗಾಕಾರ್ರಿ. ಆಮೇಲೆ ಅವ್ರನ್ನ ಹೆಂಗೋ ಆರಾಮ ಮಾಡಿದ್ವಿ, ಹುಷಾರು ಮಾಡಿದ್ವಿ, ಎಲ್ಲ ಹೊಟ್ಟೆಲಿರೋ ಹಳ್ಳು ಕರ್ಕೊಂಗೆ ಮಾಡಿದ್ಲು ಅಮ್ಮ. ಅವರು ಫುಲ್ಲು ಹುಷಾರಾಗಿ ಮತ್ತಿದಾದರು. ಮತ್ತಿದಾಗಿ ಇನ್ನು ಮನೆ ಮುಗೀತು, ಒಂದು ತಿಂಗಳಿನ ಓಪ್ನಿಂಗ್ ಐತೆ ಅನ್ನುವಾಗ ನಾನು ವಿಡಿಯೋ ಕಮ್ಮಿ ಮಾಡಿದೆ ನೋಡಿ. ನೀವು ಯಾಕೆ ವಿಡಿಯೋ ಕಮ್ಮಿ ಮಾಡ್ತಾಯಿದ್ದೀರಾ, ನೀವು ಸರಿಯಾಗಿ ಹಾಕೋದಿಲ್ಲ ವಿಡಿಯೋ, ನಿಮ್ಮದು ವಿಡಿಯೋನೇ ಬರೀ ಇದೆ ಅಂತ ಎಲ್ಲರೂ ಕಮೆಂಟ್ ಹಾಕಕ್ಕಿದ್ರು. ಮನೇಲಿ ಗಂಡಗೆ ಹುಷಾರಿಲ್ಲ ಅಂದಮೇಲೆ ಯಾವ ಹೆಂಡತಿ ತಾನೇ ಖುಷಿಯಿಂದ ವಿಡಿಯೋ ಹಾಕ್ತಾಳೆ. ಹಂಗಾಗಿ ತುಂಬ ನೋವು ಅನುಭವಿಸಿ ಮತ್ತೆ ನಾವು ಬಿಟ್ಟು ನಮ್ಮ ಗಂಡ ಮನೆ ಬಾಡಿಗೆ ಮನೇಲಿದ್ವಿ ಪಾರಿಶ್ವಾರದಲ್ಲಿ. ಅಲ್ಲಿಂದ ಬಿಟ್ಟು ನಾನು ಮತ್ತೆ ವಾಪಸ್ ನಮ್ಮ ತವ್ರ ಮನೆಗೆ ಬಂದೆ. ನಮ್ಮ ತವ್ರ ಮನೇಲಿ ಬಂದರೆ ಕನ್ನಮ್ಗೆ ಹೋಗೋಕೆ ನಮ್ಗೆ ಈಸಿ ಆಗುತ್ತೆ. ಯಾಕಂದ್ರೆ ಅಲ್ಲೆಲ್ಲ ನಮ್ಮ ಬ್ರದರ್ದು ಕಾರದು ಎಲ್ಲ ಅದಾವ, ಕರ್ಕೊಂಡು ಹೋಗೋಕೆ ಇವ್ರನ್ನ ಈಸಿ ಆಗುತ್ತೆ ಅಂತೇಳಿ. ಇವರು ಫುಲ್ಲು ಹೊಟ್ಟೆ ಅದೇನು ಗೊತ್ತಿಲ್ಲ ಇವ್ರಿಗೆ, ಸಾಯೋಂಗೆ ಆಗ್ಬಿಡತೈತಿ ಇವ್ರಿಗೆ ಒಮ್ಗಿಲೆ. ಹಂಗೆ ಮಾಡತ್ತಾರ ಇವ್ರನ್ನ. ಯಾರು ಮಾಡತ್ತಾರ ಏನಂತ ಒಟ್ಟು ಗೊತ್ತಿಲ್ಲಪ್ಪ. ಎಷ್ಟು ಹೊಟ್ಟೆ ಕಿಚ್ಚು, ಎಷ್ಟಿದು, ಇವ್ನು ಬೆಳಿಬಾರ್ದು, ಇವ್ನು ಮುಂದೆ ಬರಬಾರ್ದು ಅಂತ. ಇವರು ನಿಯತ್ತಾಗ್ರಿ. ಹೆಂಗಂದ್ರೆ ಆಳುಗಳಿಗೂ ತೊಂದರೆ ಆಗಬಾರ್ದು, ಕಟ್ಟಿಸ್ಕೊಳ್ಳೋರ್ಗೂ ಮನೆ ತೊಂದರೆ ಆಗಬಾರ್ದು. ಮನೆ ಹಿಡಿತಾರ, ತಮ್ಮ ಕೈಲಾದಷ್ಟು ರೊಕ್ಕ ಹಾಕಿ, ತಮ್ಮ ಕೈಲಾದಷ್ಟು ಅವ್ರ ಕಡೆ ಇಲ್ವಾ ಇವರೇ ಕೈಲಿ ಹಾಕಿ ಮಾಡ್ತಾರೆ. ಮಾಡಿ ಆಳುಗಳ್ನು ಎಷ್ಟು ಗೊತ್ತಾ, ಆರಾಮ್ 10 ಗಂಟೆಗೆ ಬರ್ತಾರೆ, ಆರಾಮ್ 6ಕ್ಕಂದ್ರೆ ಬಿಡ್ತಾರೆ, ಮಧ್ಯಾಹ್ನ ಊಟಕ್ಕೆ ಒಂದು ತಾಸು, ಒಟ್ಟು ಕಿರಿಕಿರಿ ಇಲ್ಲ. ಇವ್ರ ಕಡೆ ಆಳುಗಳು ಬರ್ತಾರೆ, ಭಾಳ ಸಮಾಧಾನ ನನ್ನ ಗಂಡ. ಭಾಳ ನಮ್ಮನ್ನದು ಇಷ್ಟು ವರ್ಷ ಆಯಿತು, ಒಂದಿನನೂ ಒಂದು ಮಾತು ಬೈದಿಲ್ಲ. ಮಕ್ಕಳನ್ನಂತೂ ಅಷ್ಟು ಪ್ರೀತಿಯಿಂದ ನೋಡೋ ನನ್ನ ಗಂಡ ಸಿಚುವೇಶನ್ ಅಷ್ಟು ಕೆಡಿಸ್ಬಿಟ್ಟಿದ್ದಾರೆ. ಅದಾಯಿತಾ. ಅದಾದಮೇಲೆ ಅವ್ರನ್ನ ಹೆಂಗೋ ಆರಾಮ ಮಾಡಿ ಕರ್ಕೊಂಡು ಮತ್ತು ಹೋದ್ವಿ. ಹೋಗಿ ಅವ್ರು ಆರಾಮಾದಮೇಲೆ ಒಂದು ತಿಂಗಳು ಬಿಟ್ಟು ಮನೆಯೆಲ್ಲ ಕವರ್ ಮಾಡಿದ್ವಿ. ಕವರ್ ಮಾಡಿ ಇವ್ರು ಮತ್ತೆ ಮಾಡಿರೋದು ಮತ್ತೊಂದು 3 ತಿಂಗಳಿಗೆ ಎಫೆಕ್ಟ್ ಕೊಡೋದಲ್ವ ಅದು. ಇವ್ನು ಮತ್ತೆ ಚಲೋ ಆದ್ನಲ್ಲ, ಇಷ್ಟು ಮಾಡತ್ತೀವಿ ಮತ್ತೆ ಚಲೋ ಆದ್ನಲ್ಲ ಅಂತ ಅವ್ರದ್ದು. ಅವರು ಏನು ಮಾಡಿಬಿಟ್ರು, ಮತ್ತೆ ಮಾಡಿಬಿಟ್ಟವ್ರು. ಏನು ಮಾಡಿದಾರಂತ ಗೊತ್ತಿಲ್ಲ. ನನ್ನ ಗಂಡ ತರಾಸು ತಡ್ಕೊಳಕ್ಕಾಗ್ದೇ ಅಯ್ಯೋ ಫುಲ್ಲು ಅವ್ರು ಮತ್ತೀಗ ಫುಲ್ಲು ಸೀರಿಯಸ್ ಆಗಿಬಿಟ್ಟಿದ್ದಾರೆ. ನಾನು ಕರ್ಕೊಂಡು ತವ್ರ ಮನೆಗೆ ಬಂದುಬಿಟ್ಟಿದ್ದೀನಿ. ಅವ್ರು ನೋಡೋಕ್ಕಾಗತ್ತಿಲ್ಲ. ಆರಾಮಿದ್ದಿನ ಒಂದಿನ ವಿಡಿಯೋ ಮಾಡಾಕತ್ತೀನಿ, ಆರಾಮಿಲ್ಲ ಅಂದಾಗ ನಂಗೆ ವಿಡಿಯೋನೇ ಮಾಡೋಕ್ಕಾಗತ್ತಿಲ್ಲ. ಪ್ಲೀಸ್ ದಯವಿಟ್ಟು ಹೇಳ್ತೀನಿ, ಯಾರು ಏನಂತ ನಮಗೇನು ಗೊತ್ತಿದ್ರಲ್ವ ಅದನ್ನ ಹೇಳೋಕೆ. ಭಾಳ ನೆಗೆಟಿವ್ ಕಮೆಂಟ್ ಹಾಕಕ್ಕೆ ಹೋಗಬೇಡಿ. ನೀವು ಕೇಳಿ ಅಂದಿದ್ದಕ್ಕೆ ಹೇಳಿದ್ದೀನಿ. ಮತ್ತು ಯಾರಾದರೂ ನನಗೆ ಪರಿಚಯ ಇರೋರು ಈ ವಿಡಿಯೋ ನೋಡಿಬಿಟ್ಟು ಏನಾಯಿತು ಏನಾಯಿತು ಅಂತ ಕಾಲ್ ಮಾಡಿ ಕೇಳೋಕೆ ಹೋಗಬೇಡಿ ಪ್ಲೀಸ್. ಹೇಳೋ ಸ್ಥಿತಿಲೂ ನಾನಿಲ್ಲ. ವಿಡಿಯೋ ನೋಡ್ತಿರಲ್ಲ ಅಷ್ಟೇ ಸಾಕು. ನನ್ನ ಪರಿಸ್ಥಿತಿ ಹೇಳಿದೆ ನಾನು. ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ಸಪೋರ್ಟ್ ಮಾಡಿ ವಿಡಿಯೋ ನೋಡಿ. ಇದರಿಂದ ಬರೋ ದುಡ್ಡಲ್ಲಾದರೂ ನನ್ನ ಜೀವನನ ಸಾಗಿಸ್ಕೋತೀನಿ ಅಂತ ಹೇಳ್ತಾ, ನಿಮ್ಗೆ ಯಾರಿಗಾದ್ರೂ ಸೀರೆ ಬೇಕಂದ್ರೆ ಪ್ಲೀಸ್, ನಾನು ಕಮ್ಮಿ ರೇಟಲ್ಲೇ ಮಾರ್ತಾ ಇರ್ತೀನಿ. ಬೇಕಂದರೆ ತೊಗೊಂಡ್ರೆ ಏನೋ ಒಂದು ನನ್ನ ಜೀವನ ದಾಟತ್ತಲ್ವ, ಒಂದೇನೋ ನನ್ನ ಒಂದು ರೇಷನ್ಗಾದರೂ ಆಗತ್ತೆ ಅಂತ ನನಗೆ. ಯಾಕಂದ್ರೆ ಗಂಡನ ಈ ಸ್ಥಿತಿಲಿರುವಾಗ ಜೀವನ ಸಾಗಿಸ್ಬೇಕಾದಾಕಿ ನಾನು. ಇರಾಕೊಂದು ಮನೆ ಆಗೈತಿ, ಮನೆ ತುಂಬ ಸಾಲ ಐತಿ.
ನಾನು ಹೇಗೆ ಕರಿಬೇಕು ಅಂತ ಗೊತ್ತಿಲ್ಲ. ತಿಳಿದು ತಿಳಿದನು ನಾವು ಬ್ಯಾಂಕಲ್ಲಿ ಸಾಲ ತೆಗೆದುಬಿಟ್ಟಿದ್ದೀವಿ, ಡಬಲ್ ಡಬಲ್ ಬಡ್ಡಿ. ಒಂದು ತಿಂಗಳು ಕಟ್ಟಲಿಲ್ಲ ಅಂದ್ರೂ ಮನೆ ಕೀಲಿ ಹಾಕ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ನೀವು ಹೆಚ್ಚು ಹೆಚ್ಚಾಗಿ ವಿಡಿಯೋ ನೋಡಿ, ನನಗೊಂದು ಏನೋ ಹೆಲ್ಪ್ ಆಗೋಂಗೆ ಮಾಡಿ. ವಿಡಿಯೋ ನೋಡೋರು ಪ್ಲೀಸ್ ದಯವಿಟ್ಟು ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ನನಗೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಅಡ್ವರ್ಟೈಸ್ಮೆಂಟ್ ನೋಡಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನನ್ನ ಸಿಚುವೇಶನ್ ಏನಾಗೈತಲ್ಲ, ಒಂದಿನ ಕಥೆಯಲ್ಲಿ ಇದು ನನ್ನ ಕತೆ ಅಂತ ಹಾಕ್ತೀನಿ. ಇದರ ಒಂದು ಒಂದು ನಿತ್ಯ ನೋವಿನ ಕಥೆಯಲ್ಲಿ ಹಾಕ್ಬಿಟ್ಟು ನನ್ನ ಸಿಚುವೇಶನ್ನ ಆ್ಯಡ್ ಮಾಡಿ ಹಾಕಿರ್ತೀನಿ. ಅದು ನಿಮ್ಗೆ ಅರ್ಥ ಆಗುತ್ತೆ ನನ್ನ ಪರಿಸ್ಥಿತಿ ಏನಾಗೈತಿ ಅಂಥೇಳಿ. ಒಂದೇ ವಿಡಿಯೋದಲ್ಲಿ ನನ್ನ ಕಥೆನ ನಾನು ಹಾಕಿರ್ತೀನಿ ನೋಡಿರಿ. ಅದು ಇವತ್ತಲ್ಲ, ನಮ್ಮ ಮನೆಗೆ ಹೋದ್ಮೇಲೆ ಹಾಕ್ತೀನಿ. ಇಲ್ಲಿ ಮಾಡೋದು ಬೇಡ, ಸರಿ ಅನಿಸಲ್ಲ. ನನ್ನ ಕಷ್ಟನ ನಿಮ್ಮ ಮುಂದೆ ಹೇಳ್ಕೊತೀನಿ.
ನೀ ಆಕಿನ ಕಳಿಸಿ ತಪ್ಪು ಮಾಡಿದೆ. ಆಕಿನ ಕಳಿಸ್ಬಾರ್ದಾಗಿತ್ತು. ಆಕಿನ ಇಲ್ಲೇ ಇಟ್ಕೊಂಡು ಆಕಿನ ಅನುಭವ ಆಗುವಂಗೆ ಮಾಡ್ಬೇಕಾಗಿತ್ತು ಆಕಿನ. ಆಕಿ ಹೋಗ್ಲಿ ಹೋಗ್ಲಿ, ಎಷ್ಟು ದಿನ ಹೊಕ್ಕಳಕಿ, ಒಂದು ತಿಂಗ್ಳು ಬಿಡೋದ್ರಾಗ ಕರ್ಕೊಂಬಂದು ಇಲ್ಲೇ ಬಿಡೋಣಂತ ಅದಾತು. ಅಲ್ಲ, ನಿಮ್ಮ ಮಂದಿ ಕರ್ ಸೋಬೆ ಮಾಡ್ಬೇಕು ಬೇಡ. ನಿನಗೆ ಚಿ ಅಂತಾರೆ ನಾಳೆ ಮಂದಿ, ಅವ್ರ ಊರು ಮಂದಿಗೆಲ್ಲ ಹೇಳ್ಕೊಂತ ಹೋಗ್ತಾರ ನೋಡ. ಅಡ್ಗೆ ಕಟ್ಕೊಂಬಂದಂತೂ ಓಣ್ಯಾಗೆಲ್ಲ ನೋಡಿರ್ತಾರೆ. ಹುಚ್ಚುಡು ಅಂದ್ರೆ ಹುಚ್ಚುಡು ಅಂತನ್ನ ತಲೆಯಾಗೇನು ಶಗನ್ ತುಂಬೈತು. ನಾನು ಒಂದು ಮಾತು ಕೇಳಿದ್ರೆ ಹಿರಿತನ ಮಾಡ್ತೇನೆ ನೀ. ಅಲ್ಲ, ಏನು ಮಾಡ್ತಿದ್ರು ನಾನು ಕೇಳಿ ನೀ ಮುಂದಿಂದ ಹೆಜ್ಜೆ ಇಡ್ಬೇಕು. ನೀ ಹೆಂಗೆ ಬೇಡಂದಿಗೆ ಏನಂತಾರೆ ಮಂದಿ? ಅಡ್ಗೆ ಕಟ್ಕೊಂಬಂದ್ರೂ ಈಕಿಗೆ ಜಾನಕಿಗೇನು ಸಾಕಾಗತ್ತೇನೋ, ಇಟ್ಕೊಂಡು ಒಳಗೆ ಕುಂತ್ಕೊಂಡು ತಿನ್ನತ್ತಾಳ ಅಂತಾರೆ. ಅಲ್ಲ, ಕಿಮ್ಮತ್ತು ನೀನು ತಕ್ಕೋಬಾರ್ದ, ಅವ್ರು ತೆಗಿಬೇಕು. ಹೆಂಗೆ ಕಟ್ಕೊಂಬಂದಾರ ನೋಡಿ ಅಡ್ಗೆ ಅಂತ ಹೋಗಿ ಬೀರ್ಬೇಕು ಅದನ್ನ. ತಂಗಡ್ ತೊಗೊಂಬಂದಾರ ನೋಡ, ಎಂಥ ತೊಗೊಂಬರ್ತಾರೆ ಬೀಗ್ರ ಅಂತ ಕೇಸ್. ಅವ್ರದ್ದು ಮಾನ ಮರ್ಯಾದೆ ತೆಗಿಬೇಕು ನೀ, ಕಿಮ್ಮತ್ತು ತೆಗಿಬೇಕು ನೀ ಅದನ್ನ. ಆ ಕಿಮ್ಮತ್ತು ತೆಗಿದ್ ನಿನ್ಗೆ ಗೊತ್ತಿಲ್ಲನ?
ಬ್ಯಾಡ್ರಿ, ಇದು ಹಿಂಗಾದ್ರೆ ಬಗ್ಗುದಿಲ್ಲ. ಏನಾಗೈತೆ ಗೊತ್ತೈತನ ಈಗ? ಮಗ ಬ್ಯಾರೆಗಾಕ ಪ್ಲ್ಯಾನ್ ಮಾಡಕತ್ತಾನ. ಹಾಂ, ಹೊರಗೆ ಹೋಗ್ಯಾನ ಈಗ ಹೆಂಡತಿನ ಕಳ್ಸಾಕ. ಅದಕ್ಕೆ ಆಕಿನ ಕಳ್ಸಾಕ ಹೊರಗೆ ಹೋಗಿದ್ದ, ಇನ್ನ ಬಂದೇನೇ ಇಲ್ಲವ. ಎಲ್ಲಿ ಹೋಗಿದಾನ ಯಾರಿಗೆ ಗೊತ್ತ? ಬಂದಾಗ ನೋಡೋಣಂತ. ಹಿಂಗೆ ಮಾಡೋಣ್ರಿ. ಅಲ್ಲೇ ನನಗೆ ಒಬ್ಬಾಕಿ ಗೊತ್ತದಾಳ. ಆಕಿ ಚೆನ್ನಿ ಅಂತೇಳಿ ಆಕಿ ನನಗೆ ಗೊತ್ತದಾಳ. ಆಕಿನ ಕರ್ಕೊಂಡು ಹೋಗ್ತೇನ್ರಿ ನಾ. ಅಲ್ಲಿ ದೇವ್ರ ಹೇಳ್ತಾರ. ಹಾಂ, ಇವಂಗ ಒಟ್ಟು ಬ್ಯಾರೆ ಇರಬಾರ್ದು. ನೀವು ಬ್ಯಾರಿದ್ದ ಹುಚ್ಚನಂಗೆ ಹೋಗ್ಬಿಡ್ಬೇಕು ನೀವು ಹಾಳಾಗಿ. ಹಂಗೆ ಮಾಡಿದ್ರಿ ಏನು ಮಾಡೋನು? ಆಕಿನೂ ಬಂದು ನಾಯಿಗತ್ತೆ ನಮ್ಮ ಮನ್ಯಾಗ ಬಿದ್ದಿರ್ಬೇಕು ಹೇಳ್ದಂಗೆ ಕೇಳ್ಕೊಂತ. ಹಂಗೆ ಮಾಡ್ತಾರಂತ್ರಿ ಇಲ್ಲಿ. ನೀವು ಕೇಳ್ತಿದ್ರಲ್ಲ, ಅಯ್ಯೋ ಈ ಥರ ಈಗಿನ ಕಾಲದಲ್ಲೂ ನಡೆಯುತ್ತಾ ಅಂತ. ನನ್ನ ಸಿಚುವೇಶನ್ ನೋಡಿ ನಿಮ್ಗೆ ಗೊತ್ತಾಗಿರ್ಬೇಕಲ್ವಾ? ಅದಕ್ಕೆ ನಾನು ನಿಮ್ಗೆ ಅದನ್ನ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಯಾಕಂದ್ರೆ ಈಗಿನ ಕಾಲದಲ್ಲ, ಈಗಿನ ಜನ್ರೇಷನ್ ಅದ್ರ ಮೇಲೆ ನಿಂತ್ಬಿಟ್ಟೈತೆ, ಮಾಟ ಮಂತ್ರದ ಮೇಲೆ. ಅದು ನೀವು ಯಾವ ಥರ ತಗೋತೀರೋ ನಂಗೆ ಗೊತ್ತಿಲ್ಲ. ಇದನ್ನು ಏನು ಗೊತ್ತಾ, ಒಂದು ಕಾಲ್ಪನಿಕನ ಅಂತ ತಗೊಳ್ಳಿ. ಯಾಕಂದ್ರೆ ನಾನು ನನ್ನ ಚಾನಲ್ಗೂ ಪ್ರಾಬ್ಲಮ್ ಬರಬಾರ್ದಿದ್ದು. ಈ ಅಲ್ಲ, ಈಗಿನ ಕಾಲದಲ್ಲಿ ಇದು ಇದನ್ನ ಆಗ್ಬಿಟ್ಟೈತಿ. ಯಾರು ಬೆಳೆಯಕತ್ತಂದ್ರೆ ಅಲ್ಲಿ ಎದುರಿಗೆ ಮನೆಯವ್ರು ಹೊಟ್ಟೆ ಉರಿತೈತಿ ಇಷ್ಟೇ. ಅದಕ್ಕೆ ಹೊಕ್ಕ ಅಂತ ಒಂದು 500-600 ರೂಪಾಯಿ ಹೊಕ್ಕ ಅಂತ ತಗೋತಾರಂತ. ಆಕಿದೇನು ಅರಿಬಿದಾವ ತಲೆಯಾಗ ತಲೆ ಇಟ್ಕೊಂಡ ಕೂದ್ಲ ಅಲ್ಲಿ ಹಿತ್ಲಾಗ ಇಟ್ಟಾಳ. ಹಾಂ, ಡಬ್ಬ್ಯಾಗ ಕೂದ್ಲ ತಗೋತಾನು. ಚಪ್ಪಲ್ ಅಂತೂ ಹೊಲಕ್ಕೆ ಹಾಕೊಂಡು ಹೋಗಿದ್ದು ಬೇರೆ ಅದಾವು, ಊರಿಗೆ ಹಾಕೊಂಡು ಹೋಗು ಬೇರೆ ಅದಾವ. ಹೊಲಕ್ಕೆ ಹಾಕೊಂಡು ಹೋಗು ಬುಟ್ಟು ಗಂಟ್ಲೆ ಮನೆ ಬಡ್ದೈತ. ಅದನ್ನ ಮನ್ನ ತಗೋತಾನು, ತೊಗೊಂಡು ಹೋಗ್ತೇನೆ ಹೇಳಿದಾಳಕ್ಕೆ ಚೆನ್ನಿ. ಅದಕ್ಕೆ ಹೋಗಿ ಬರ್ತೇನಂತ. ಅಷ್ಟು ಮಾಡ್ರೆ ನಾಯಿಗತೆ ಬಂದ್ಬಿಡ್ತಾಳೆ. ನನ್ನ ಮಗನೂ ನಾನು ದುಡ್ಡು ತಂದು ಎಲ್ಲ ನಿನ್ನ ಕೈಯಾಗ ಕೊಟ್ಟಿರ್ಬೇಕು ರೊಕ್ಕ. ಹಂಗೆ ಮಾಡ್ಕೊಂಬರ್ತಾನ. ಏನಂತೀರಿ ನೀವು? ಹ್ಞೂ ಅಂದ್ರೆ ಹೋಗ್ತಾನೆ. ಮತ್ತೆ ಅದಕ್ಕೆ ನಿಮ್ಮ ಮುಂದೆ ಹೇಳಿರಾತಂತ ಬನ್ನಿ. ಬ್ಯಾರ ಇರ್ತಾನಂತ, ಬ್ಯಾರೆ ಬ್ಯಾರೆ ತೋರಿಸ್ಲಿ ನೀವು ಹೆಂಗೆ ಜೀವನ ಮಾಡ್ತಾನೋ. ನಾಯಿಗತೆ ಬಂದ್ಬಿಡ್ಬೇಕು ಈಕೆ. ಹಾಂ.
ಅಷ್ಟ ಮಾಡಿ, ನಾನು ಕೊಡ್ತೇನೆ ನಿನಗೆ 500 ಯಾಕೆ, 1000 ತೊಗೊಂಡು ಹೋಗು, ಇಬ್ರಿಗೂ ಮಾಡ್ಸ. ನಾಯಿಗತೆ ಬಂದು ನಾವು ಹೇಳ್ದಂಗೆ ಕೇಳ್ಕೊಂತ ಇದ ಮನ್ಯಾಗ ಬಿದ್ದಿರ್ಬೇಕು, ನಮ್ಮ ಕಾಲಾಗಿನ ಚಪ್ಪಲ್ ಕೂಡ ತೊಳಿಬೇಕು ಇವ್ರು ಇಬ್ಬರು, ಹಂಗೆ ಮಾಡು.
ಆತ್ರಿ, ಅಷ್ಟ ಮಾಡ್ತಾನೆ. ಚೆನ್ನಿ ಮನೆಗೆ ಹೋಗಿ ಬರ್ತಾನೆ ಈಗ. ಚೆನ್ನಿ ಮನೆಗೆ ಹೋಗಿ ಎಲ್ಲಿಂದ ನಾ ಹೊಕ್ಕನ? ಹಾಂ.
ಹ್ಞೂ ಹ್ಞೂ ಆಯಿತು ಹೋಗ್ನಿ. ನನಗೆ ಒಂದಿಟ ಬಿಸಿನೀರು ಕಾಸು, ಬಿಸಿನೀರು ಕಾಸಿ ತೊಗೊಂಡು ಬಾ, ಬಾಟ್ಲಿದಾಗ ಹಾಕೊಂಡು. ಮತ್ತು ಅಟು ಉಪ್ಪು ಉಪ್ಪು ಕಾಸಿ ಉಪ್ಪು ಬಿಸಿ ಮಾಡಿ ತೊಗೊಂಡು ಬಾ. ಉಪ್ಪು ಬಿಸಿ ಮಾಡ್ತಾನ, ಬಿಸಿ ಮಾಡಿ ಒಂದು ಅರ್ಬ್ಯಾ ಕಟ್ಟು, ಒಂದು ಅರ್ಬ್ಯಾ ಕಾಟನ್ ಅರ್ಬ್ಯಾ ಕಟ್ಟಿ ತೊಗೊಂಡು ಬಾ. ನಾ ಕಾಲ ಮೇಲೆ ಇಟ್ಟು ಶಾಖ ತೊಗೋತಾನ, ಇಲ್ಲಾಂದ್ರೆ ಕಾಲು ನಡ್ಯಾಕ ಬರ್ತದೆ ನಾಳೆ ಬೆಳಿಗ್ಗೆ ಅಂದ್ರೆ.
ಏ ಹಂಗೆ ಮಾಡ್ಬೇಡ್ಗಪ್ಪಿರಿ. ಅಲ್ಲೇ ಒಬ್ರ ಮನ್ಯಾಗ ಪಿಜ್ಜಿ ಐತಿ, ಪಿಜ್ಜಿದ ಅದ್ರಾಗ ಇದು ಇರ್ತೈತ್ರಿ, ಏನದ ಈಗ ನಾವು ಐಸ್ ಕ್ಯಾಂಡಿ ಅಂತ ತಿಂತಾವಲ್ರಿ, ಬಂದಿರ್ತಾವ ಐಸ್ ಕ್ರೀಮ್ ಅವು. ಅವು ಅವು ಇರ್ತಾವ, ಅವನ್ನ ನಾವು ಇದನ್ನ ಮಾಡೋದ್ರಿ.
ಆತಾತು ತರುವಂತೆ. ಇವು ಎಲ್ಲಿ ಹೋದ, ಬಂದಿಲ್ಲ ಇನ್ನು? ಎಲ್ಲಿ ಹೊಕ್ಕನ? ಇಲ್ಲೇ ಅದನ್ನ ನೋಡು ಮನ್ಯಾಗನ. ಹ್ಞೂ.
ನೀವು ಯಾಕೆ ಹಂಗೆ ಎದ್ದು ನಿಂದ್ರದು ಕುಂದ್ರದು ಮಾಡಕತ್ರಿ ಗಾಬರಿಯಾಗಿ? ಅವ್ನು ಬಂದ್ರೆ ಅವ್ಗೆ ಯಾಕೆ ಅಂದಾಕತ್ತರಿ?
ನಾ ಬಂದ್ರೆ ನನ್ಗೆ ಯಾಕೆ ಅಂಜಾಕತ್ತಾನಂತ? ಮಾಡಬಾರ್ದು ಕಾರ್ಬಾರ್ ಮಾಡಿದಾನ, ಅದಕ್ಕೆ ಅಂಜಾಕತ್ತಾನ. ಇಲ್ಲಂದಿದ್ರೆ ಇವ ಅಂಜು ಹುಚ್ಚುಕೊತ್ತಿದ್ದ.
ಏನು ಮಾಡಿದ ನಾವು ಅಂತ ಕಾರ್ಬಾರ? ಹಾಂ, ನಿಮ್ಮಪ್ಪ ಬಿದ್ದು ಬಂದ ಅನ್ನೋದು ಅರಿವು ಐತಲ್ಲ ನಿನಗೆ? ಅವ್ನ ಕಾಲು ಮುರಿದೈತಿ ಪಾಪ, ಅಷ್ಟು ನಿನಗೆ ಅರಿವಿಲ್ಲ. ಹೊಲದಾಗ ವಯಸ್ಸಾದ ಜೀವ ದುಡ್ದು ದುಃಖ ಬಡಿಯಾಕತ್ತತಿ. ನೀ ನೋಡ್ರೆ ಕುಡ್ಕೊಂತ ಹರಿಗಾಡ್ಕೊಂತ ಊರು ಬಿಟ್ಬಿಟ್ಟು ಹೋಗೋದು ಬರೋದು, ಆರಾಮ್ ಚೈನಿ ಹೊಡಿದು, ನಿನಗೆ ಬೇಕಾದಾಗ ಮನೆಗೆ ಬರೋದು, ಬೇಕಾದಾಗ ಹೋಗೋದು. ಇನ್ನು ನಿಂಗೆ ಇಷ್ಟ ಬಂದಾಗ ಹೋಗೋಕೆ ಇಷ್ಟ ಬಂದಾಗ ಬರಕ ಇದೀನೇನ ಧರ್ಮಛತ್ರ ಮಾಡಿದ್ಯಾನ? ಅಲ್ಲ, ಮನೆ ಅಂದ್ಮೇಲೆ ತಂದೆ ತಾಯಿ ಹಡ್ದಿರ್ತಾರ ಅಂದ್ಮೇಲೆ ತಂದೆ ತಾಯಿ ನೋಡ್ಕೋಬೇಕನ್ನೋ ಅರಿವು ಇರುದಿಲ್ಲ ನಿಮ್ಮಂಥ ನಾಯಿಗಳಿಗೆ ತಂದೆ ತಾಯಿ ಯಾಕೆ ಬೇಕು?
ನಿಮ್ಮಂಥ ನಾಯಿಗಳಿಗೆ ಮಕ್ಳು ಯಾಕೆ ಬೇಕು? ಮಕ್ಕಳನ್ನ ಒಂಥರ ಇದರಿಂದ ನೋಡ್ತೀರಲ್ಲ ನೀವು. ಹಾಂ, ಒಬ್ಬರನ್ನ ಏರ್ಸೋದು ಒಬ್ಬರನ್ನ ಇಳಿಸೋದು, ನೀವು ಮನುಷ್ಯ ಅಂತಾರೆ ನಿಮ್ಗೆ. ಹೊಟ್ಟಿಗೆ ಅನ್ನ ತಿಂತೀರ, ಏನು ತಿಂತೀರಿ ನೀವು?
ಯಾಕ್ಲ ಹುಚ್ಚ ಬಾಡೆ ಇಲ್ಲದ ಮಾತಾಡಕತ್ತಿ? ಹಿಂಗೆಲ್ಲ ಮಾತಾಡಕತ್ರ ನನ್ನ ಮನ್ಯಾಗ ಇರ್ಬೇಡ ನೀ. ಇದು ನನ್ನ ನನ್ನ ಗಂಡನ ಮನೆ ಐತಿ, ನಾಡ್ದು ಬಿಡ್. ನೀನು ಹೆಂಡ್ತಿಂದ ಕರ್ಕೊಂಡು ಹೊಕ್ಕನತಿ, ಹೋಗ್ಬಿಡ ಹಾಳಾಗಿ.
ಹೋಗಾಕ ಬಂದೇನಿ, ಇರಾಕೇನು ಬಂದಿಲ್ಲ. ಏನ?
ಏನೀಗ ಏನು ಹೇಳ್ಬೇಕನ್ನಕತ್ತೀನಿ?
ಏನು ಹೇಳ್ಬೇಕನ್ನಕತ್ತನ? ಕೇಳಿ ನಿನ್ನ ಗಂಡನ ಏನು ಮಾಡ್ದ ಅಂತೇಳಿ. ನಿನ್ನ ಹೊಲಕ್ಕೆ ಕಳ್ಸ್ಯಾನ, ಅವನ ಅಮ್ಮನ ಕಾಶಿ ಯಾತ್ರೆಗೆ ಅಂತ ಕಳ್ಸಿದಾನ. ಅಮ್ಮ ಬಂದಾಕಿ ಆಕಿ ಆರೈಕೆ ಮಾಡತ್ತಾಳಂತ ಆಕಿನ ಹೊರಗೆ ಹಾಕಿದ. ಆಮೇಲೆ ನೀವು ಏನು ಮಾಡತ್ತಾನ? ಸೊಸೆ ಅಂತ ನೋಡ್ದ ಅಕ್ಕಿ ಮೇಲೆ ಕಣ್ಣು ಹಾಕಿ ಈಗ ಹೊಟ್ಟೆಲಿ ಅದಾಳು, ನಿನ್ನ ಗಂಡು ಇಲ್ಲ ಯಾರೂ ಇಲ್ಲ, ನಾನು ನಿನ್ನ ಜೊತೆ ಇರ್ತಾನಂತ ಅನ್ನತಾನ ಆಕಿ. ಆಕಿ ಇವ್ನು ಜಾರ್ಜಸ್ ಒದ್ದು ಕಾಲು ಮುರ್ದಾಳು. ಹ್ಞೂ, ನಾ ಇನ್ನ ಬೇಕಂತ ಅನ್ಕೋ ಮಗ ಆಗಿ ಸುಮ್ಮ ಬಿಟ್ಟಿರ್ಬೇಕು. ಇವನ್ ಎಲ್ಲಾರ ಬಿದ್ದು ಬಂದು ಕಾಲು ಮುರ್ಕೊಂಡಾನಂದಿ. ಹ್ಞೂ ಹ್ಞೂ ಆಕಿನ ಒದ್ದದ್ದು ಜಾಡ್ಜಾಡ್ಸಿ ಕಾಲು ಮುರಿದು ಮೂಲ್ಯಾಗ ಕುಣ್ಸಿರೋದಿಲ್ಲಿ. ಕಣ್ಣಾರ ನಾನು ನೋಡಿದ್ದೀನಿ. ನನ್ನ ಹೆಂಡತಿ ಮೇಲೆ ಕಣ್ಣಾಕತ್ತಾನ. ಮಗನ ಹೆಂಡತಿ ಅಂದ್ರೆ ಮಗಳಂತ ಗೊತ್ತಿಲ್ಲ ಇವಂಗ, ಹೊಟ್ಟಿಗೇನು ತಿಂತಾನ. ಅದಕ್ಕೆ ನಾವು ಎದಕ್ಕೂ ಬೇರೆ ಆಗತ್ತಿರ್ಕಿಲ್ಲ, ಇದಕ್ಕೆ ಬೇರೆ ಆಗಾಕತ್ತೇವಿ. ಇನ್ನು ಮುಂದೆ ನೀ ನಮ್ಮ ವಿಷಯಕ್ಕೆ ನೀ ಬರಬೇಡ, ನಿಮ್ಮ ವಿಷಯಕ್ಕೆ ನಾ ಬರೋದಿಲ್ಲ.
ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನಾಯಿ ಅಂತ ಅಂತಂದು ಮುಂದಿಟ್ರಂತ. ನಾ ಏನು ಕಡಿಮೆ ಮಾಡಿದ್ನು ನಿನ್ನ? ಏನ ಹತ್ಲಿ ನೀನು? ನೀನು ಏನ ಚಂದ ಮಾಡಲಿ? ನಿನಗೆ ಯಾವಾರ ಗಂಡ ಅಂತ ನನ್ನ ಅಬ್ರು ತೆಗಿಯಕತ್ತಲ್ಲೋ. ಆಯ್ತು ಹೋಗಿ ನಾಳೆ ಊರು ಮಂದಿ ಮುಂದೆ ಹೇಳಂದ್ರೆ ನಿನ್ನ ಕಿಮ್ಮತ್ತು ಉಳಿತತನ. ನಾ ಏನೋ ಬಿದ್ದು ಬಂದಾನು, ಅದೇನೋ ಬರಪ್ ತೊಗೊಂಬಂದು ಕಾಲಿಗೆ ಬಡಿತಾನ ಆತನ ತೊಗೊಂಬಂದು ನೀನು ಮಾತನ ನನ್ನ ಬಾಯಿಗೆ ಅಗ್ಗದ ಬರ್ತೈತಿ. ಸುಮ್ಮ ಇದ್ದಂಗೆ ಇದ್ದಂಗೆ ಮೊದಲಟ್ಟೆಗಿದೆಯಲ್ಲೋ, ಇನ್ನೂ ಚಪ್ಪಲ್ ತಿರ್ವಾತಲ್ಲೋ ನಿನ್ನ ನಾಯಿ ಅಂತಾನ. ಇನ್ನು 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 ಮುಗಿತೀನಿ ನಿನ್ನ ಕತಿ. ಕಟ್ಕೊಂಡು ಹಿಂತಿ ಬ್ಯಾಡ ನಿನಗೆ. ಅಲ್ಲ, ಏನೋ ಒಂದಾಗಲಿ, ಹೆಣ್ಣಲ್ಲಕ್ಕಿ ಹೊಟ್ಟಿಲಿ ಅದಾಳ. ಹೌದು, ಇರಲಿ, ನಮ್ಮನ್ನು ನೋಡ್ಕೊಲಿ, ನಮ್ಮನ್ನು ಮಾಡಲಿ, ನಮ್ಮ ತಿನ್ನಲಿ, ನಮ್ದ ಎಲ್ಲ ತಂದು ಹಾಕ್ಲಿ ಅನ್ನೋಂಗೆ ಇರ್ತೇವೆ. ಅದ ಹೌದು, ಅತ್ತೆ ಮಾಡೋದು ಕರೆ ನಾನು. ಆದ್ರೆ ಇಂಥ ಕೆಲ್ಸಕ್ಕನ ಹೊಂಟಿದಿ ಅಂದ್ರೆ ಮಗನ ಹಿಂತೆಲ್ಲ ನಾಳೆ ನನಗೆ ಮೋಸ ಮಾಡಕತ್ತೀನಿ. ನೀ ಮಗನ ಹಿಂತೆ ಅನ್ನೋದು ಬಿಡು, ನನಗೆ ಕಟ್ಕೊಂಡು ಹೆಂಡ್ತಿ ಕಟ್ಕೊಂಡು ಹೆಂಡ್ತಿ ಅನ್ನೋದು ಖಬರ್ ಇಲ್ಲ ನಿನಗೆ. ಅಲ್ಲ, ನಿನ್ನ ಮಕ್ಳು ಮರಿದು ಚಿಂತೆ ಬಿಡು. ಹೆಂಡ್ತಿ ನಿನಗೋಸ್ಕರ ನೀ ಹೇಳಿದ್ದೆಲ್ಲ ಕೇಳ್ತಾಳೆ, ನೀ ಹೇಳ್ದಂಗೆಲ್ಲ ಮಾಡ್ತೇನೆ, ನೀನು ಹೇಳ್ದಂಗೆಲ್ಲ ನಡ್ಕೊಳಕತ್ತೀನಿ. ನನ್ನ ಬಿಟ್ಟು ನೀನು ಇನ್ನೊಬ್ಬಕಿ ಮೇಲೆ ಕಣ್ಣು ಹಾಕ್ತಿ ಅಂದ್ರೆ ನೀನು ಹೊರಗೆ ಎಟ್ಟು ಮಂದಿ ಮುಂದೆ ಕಣ್ಣು ಹಾಕಿರ್ಬಾರ್ದು ನೀ. ಹಾಂ, ಹೊರಗೆ ಎಷ್ಟು ಹೆಂಗಸ್ರದ್ದು ಕಣ್ಣು ಹಾಕಿರ್ಬಾರ್ದು ನೀ. ನಿನಗೆ ಬರಪಲ್ಲಿ ನಿನಗೆ ಬೆಂಕಿ ಕೊಳ್ಳಿನ ತಂದಿಡ್ತಾನೆ ಗಪ್ಪ ಇನ್ನಟ್ಟ ಸುಟ್ಟ ಹೋಗ್ಲಿ, ಯಾರ ಮೇಲೂ ಕಣ್ಣು ಹಾಕ್ಬಾರ್ದು ನಂಗೆ.
ಹಂಗಲ್ಲೇ ಜಾನಕಿ, ನನ್ನ ಮಾತು ಕೇಳು. ಅದು ನಾ ಕಣ್ಣು ಹಾಕತ್ತಿರ್ಲಿಲ್ಲ. ಆಕೆ ನೀ ಮನೆ ಬಿಟ್ಟು ಆಕಿನ ಕೊಲ್ಬೇಕನ್ನೋ ಮಾಡತ್ತೀನಿ. ಆಕೆ ನಾನು ಅಪರ್ಥ ತಿಳ್ಕೊಂಡ್ಲು.
ಗೊತ್ತಾಯ್ತು ನನಗೆ, ಗೊತ್ತಾಯ್ತು. ಇವ ಕಣ್ಣಾರ ನೋಡಿದಾನಂತಲ್ಲ, ಸುಳ್ಳು ಹೇಳ್ತಾನ. ನೀ ಮಾಡೋ ಆಟ ಹಿಂಗೈತಿ. ಆಕೆ ನಿಂಗೆ ಸರಿಯಾಗಿ ಕೊಟ್ಟಾಳ, ಎಲ್ಲೋ ಬಿದ್ದು ಕಾಲು ಮುರಿತಾನಂತಾನ, ಅದಕ್ಕೆ ಮೂಲೆ ಕುಂತಿ ಹಾಗಾರ. ನಾ ಯಾಕೆ ಅನ್ಕೊಂಡೇನಿ, ಅನ್ನ ಒಂದು ಹಾಕಿ ಬಿಡ್ತಂದ್ರೆ ಪಟ ಪಟ ರೊಟ್ಟಿ ಬಡ್ದು ಬಿಡ್ತಾನಂತ. ಹ್ಞೂ ಯವ್ವ, ನಾ ಮಾಡ್ಲೇನ ಬೇ ಅಡ್ಗೆ? ಹೇಳ್ಬೇ, ನಾ ಮಾಡ್ತೀನಿ ಅಡ್ಗೆನ. ಬೇಡವ, ನೀನು ಅಲ್ಲೇ ಮಾಡಿ ಮಾಡಿ ಬ್ಯಾಸತ್ ಬಂದು ನನ್ನ ಮಗಳ. ಇಲ್ಲಿ ಆರಾಮ್ ರಾಣಿ ಹಂಗಿರವ. ನೀನು ಗಂಡನ ಮನೆಗೆ ಎಷ್ಟು ಕೆಲಸ ಮಾಡ್ತೀಯ ಅಂತ ನನಗೆ ಗೊತ್ತೈತಿ. ಬೇಡವ, ಬೇಡ. ನೀ ಏನು ಮಾಡ್ತಿ? ಬ್ಯಾಡ ಸರಿ. ಮತ್ತು ಇಷ್ಟು ಲಘು ಯಾಕಿದ್ದೇವ ತಂಡ್ಯಾಗ? ಹೋಗಿ ಮಲ್ಕೊಳ್ಳೋಗಿ ಇನ್ನಟ್ಟು. ಅಲ್ಲ, ಜಳಕ ಪಳಕ ಮಾಡಿ ಬಂದೇನ? ಯವ್ವ, ನಮ್ಮ ಮನ್ಯಾಗ ನನಗೆ 5 ಗಂಟೆಗೆ ಎದ್ದ ಅಭ್ಯಾಸ ಬಿ. 5 ಗಂಟೆಗೆ ಎದ್ದ ಮನೆಯೆಲ್ಲ ಕಸ ಹೊಡೆದ, ಅಂಗ್ಳ ಕಸ ಹೊಡೆದ, ರಂಗೋಲಿ ಹಾಕಿ, ಶಗನ ಬಳ್ದ, ಎಲ್ಲ ಸ್ವಚ್ಛ ಮಾಡಿ ಕ್ಯಾಸ ಎಮ್ಗಳಿಗೆಲ್ಲ ತೌಡಿಟ್ಟು ನೀರು ಹಾಕಿ, ಹುಲ್ಲು ಕುಡಿಸಿ, ಹುಲ್ಲು ಹಾಕಿ ನೀರು ಕುಡಿಸಿ ಎಲ್ಲ ಮಾಡ್ಕೇಸ್ ಬರೋಕೆ 6 ಗಂಟೆ ಆಕಿತ. ಬಂದಾಕೆ ಮತ್ತು ಎಮ್ಗಳ್ದೆಲ್ಲ ಮಾಡಿರ್ತಾನೆ, ಮನೇನು ಕಸ ಹೊಡೆದಿರ್ತಾನೆ, ಒಲಿ ಸಾರಿಸ್ಕೋತೇನೆ. ಎಲ್ಲ ಮಾಡ್ಕೊಂಡು ಹೋಗಿ ಬಾಂಡೆ ಇದ್ರ ಬಾಂಡೆ ತಿಕ್ಕೊಳಕಿನ ಹಿತ್ಲಾಗ ಒಂದೆರಡು ನಿನ್ನೆ ಪನ್ನಿವು ನಮ್ಮ ಮಾವ ಒಗ್ಯಾನ ಕಳೆದಿಟ್ಟಿರ್ತಾನೆ ಸಂಜೆಗೆ ಬಂದು. ಅವನ್ನೆಲ್ಲ ಒಗದು ಹಾಕೊಂಡು ಅಲ್ಲೇ ನಾನು ಬಚ್ಚಲಾಗ ಒಗದು ಹಾಕಿ ಜಳಕ ಮಾಡಿ ಒಳಗೆ ಬಂದ್ಬಿಡ್ತಾನೆ. ಅವನಲ್ಲೇ ಒಣಗಿ ಬಿಡ್ತಾವ ಅರಿಬುವನ್ ಒಣಗಿ ಹಾಕಿ ಬಾಂಡೆ ತೊಗೊಂಡು ಒಳಗೆ ಬಂದ್ಬಿಡ್ತೇನೆ. ಬಂದಾಕೆ ಅಂದ್ರೆ ಹಿಂದೊಲಿಗೆ ಬ್ಯಾಳೆ ಕುದಿಯಾಕಿಡ್ತೀನಿ, ಪಲ್ಯ ಒಗ್ಗರಣೆ ಕೊಟ್ಟು ಹಿಂದೊಲಿ ಇಟ್ಟು ಪಟ ಪಟ ರೊಟ್ಟಿ ಬಡ್ದು ಬಿಡ್ತಾನೆ. ರೊಟ್ಟಿ ಬಡ್ದಾಕಿನ ಅಂದ್ರೆ ಮುಂದೆ ಅನ್ನಕ್ಕೆ ಇಟ್ಬಿಟ್ನಿ ಅಂದ್ರೆ ಅಡುಗೆ ಆತ. ಅವು ಬ್ಯಾಳಿ ಮತ್ತು ಪಲ್ಯ ಕುದ್ದಿರ್ತೈತಿ, ಬ್ಯಾಳಿಗೆ ಅಟ ಬೆಳ್ಳುಳ್ಳಿ ಸುಲ್ಕೊಂಡು ಒಗ್ಗರಣೆ ಹಾಕಿಬಿಡ್ತಾನೆ. ಬ್ಯಾಳಿ ಸಾರು ಆತು, ಪಲ್ಯನೂ ಆತ, ರೊಟ್ಟಿ ಆತು. ಪಟ ಪಟ ರೊಟ್ಟಿ ಹಾಕಿತ್ಲ ಅವರು ತಿಂದ ಹೊಲಕ್ಕೆ ಕಟ್ಕೊಂಡು ಹೋಗ್ಬಿಡ್ತಾರೆ. ಹಿಂಗೆ ಮಾಡ್ತೀನಿ ಇವನ. ಎಲ್ಲಿದ ಆ ಕಡೆ ಒಂದು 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 ಇಟ್ಕೊಂಡು ಕುಂದ್ರದಿಲ್ಲ. ಹಾಲು ಇತ್ತು ಅಂದ್ರೆ ಹಿಂದೊಲಿಗೆ ಇಟ್ಬಿಡ್ತಾನೆ. ಅವು ಸಣ್ಣ ಗೌರಿಯಾಗ ಕಾದ ದಟ್ಟಗೆ ಕೆನೆ ಬರ್ತಾವ. ಕೆನೆ ತೆಗೆದ ಮೊಸರನ್ನೇ ಹಾಕಿ ಗಡಿಗ್ಯಾಗ ಮುಚ್ಚಿಟ್ಟಿರ್ತೇನೆ. ಅದ ವಾರಕ್ಕೊಮ್ಮೆ ಕಡ್ದ್ರೆ ಬೆಣ್ಣೆ ಬರ್ತೈತಿ ಬಿ. ವಾರಕ್ಕೊಮ್ಮೆ ಕಡ್ದು ಬಿಡ್ತಾವೆ, ಭಾಳ ಕೆನೆ ಬರ್ತೈತಲ್ಲ, ಕಡ್ದ ಬೆಣ್ಣೆ ಮಾಡಿರ್ತಾವೆ. ಏನು ಮಾಡೋದು, ಬೆಣ್ಣೆ ಮಾಡ್ರಿ ಎಲ್ಲ ಮಾರ್ಕೊಂಡ್ಬಿಡ್ತಾಳ ನಮ್ಮ ಅತ್ತೆ. ನಮ್ಮ ಮಾವಾಟ ತಾಟ ತಿಂದು ಬಿಡ್ತಾರೆ, ಯಾರಿಗೂ ಇಲ್ಲ. ಸಣ್ಣ ಮಗ ಬಂದಂದ್ರೆ ಸಣ್ಣ ಮಗ ಬೆಣ್ಣೆಯಾಗನ ಮುಣಗಿಸ್ತಾಳ ಅವನು. ನನಗೂ ಕೊಡೋದಿಲ್ಲ, ನನ್ನ ಗಂಡಗೂ ಕೊಡೋದಿಲ್ಲ. ಸಣ್ಣ ಸೊಸಿಗೆ ಮಾಡೋದೆಲ್ಲ ನಾವ, ಕೊಡೋದೆಲ್ಲ ಸಣ್ಣ ಸೊಸಿಗೆ ಸಣ್ಣ ಮಗ. ಒಟ್ಟು ಬರಲಿಲ್ಲ ನೋಡ್ಬೇಕಿ. ಹೌದು, ಸಣ್ಣ ಸೊಸಿಯನ್ನ ನೆನಪಾತಕ್ಕಿ ಕಡೆ ಹಡದು ಬಂದ ಹಡದಾಳಕ್ಕೆ ಹೊಳ್ಳಿ ಸುಳ್ದೇನೇ ಇಲ್ಲ ನೀ ಕಡೆ. ಸುಳಿದಲ್ಲ ಯವ್ವ, ಮಗನೂ ಬಂದು ಬಂದು ಅಲ್ಲೇ ಹೊಂಟಾನ. ಈಗೀಗ ಸುದ್ದೇ ಇಲ್ಲ, ಇಲ್ಲಿ ಬರಾತೀನೂ ಇಲ್ಲವ. ಅವ್ನಿಗೇನು ಗೊತ್ತೈತಿ, ದೊಡ್ಡ ದೊಡ್ಡ ರೊಕ್ಕ ದೊಡ್ಡ ದೊಡ್ಡ ಮಂದಿ ಬೇಕ. ಈ ಕಡೆ ಬ್ಯಾಡ ಬ್ಯಾಡಿ ಅಪ್ಪ ಅವನು ಬ್ಯಾಡನ ಅಂತಾನವ. ಏನಾರ ಸಂದರ್ಭ ಪ್ರಸಂಗ ಅಂತ ಅದು ಬಂತು, ಯಾರಾದರೂ ನಿಮ್ಮಪ್ಪ ನಿಮ್ಮವ್ವ ಅಂತ ಇದನ್ನ ಮಾಡ್ರೆ ಈ ಕಡೆ ಬಂದು ತೋರ್ಸ್ಕೊಂಡು ಇದನ್ನ ಮಾಡ್ತಾನವ. ಇಲ್ಲಂದ್ರೆ ಅಪ್ಪ ಅವ್ವ ಸತ್ತಾರು ಅಂತ ನೋಡಲ್ಲ, ಇದಾನಂತರೂ ನೋಡೋದಿಲ್ಲ. ಇಂಥವಿರ್ತಾವ ನೋಡ್ಬೇಕು ಅಜ್ಜಗಳ.
ಏನು ಮಾಡ್ತೀಯ ಹೇಳು. ಹೌದಾ ಯವ್ವ? ಹೌದು ನನ್ನ ಮಗಳು. ಏನು ಮಾಡೋದು, ಒಂದೊಂದು ಇರ್ತಾವ ಯವ್ವ, ಅವಕ್ಕೆ ರೊಕ್ಕ ಒಂದು ಆರು ಸಾಕಾಗಿರ್ತತಿ, ಅಪ್ಪ ಅವ್ವ ಬೇಡಾಗಿರ್ತತಿ ಯವ್ವ. ನನಗೂ ಎರಡು ಗಂಡು ಮಕ್ಕಳ, ನೀನು ಬಂಗಾರ ಅಂತ ಮಕ್ಳು ಅದಾರ ಯವ್ವ. ಒಬ್ಬರಿಗೂ ಭೇದ ಭಾವ ಅನ್ನೋದಿಲ್ಲ, ಏನಿಲ್ಲ. ಹ್ಞೂ, ಎಲ್ಲ ಜೀವನ ಚಂದಂಗೆ ನಡ್ಕೊತ ಹೊಂಟತಿ. ಅಟ್ಟ ಸಾಕ ನನ್ನ ಮಗಳ.
ಒಳ್ಳೆ ರೀತಿಯಲ್ಲಿ ಒಳ್ಳೆ ಗುಣಮಟ್ಟದಲ್ಲಿ ಸೀರೆಗಳದಾವ, ಒಳ್ಳೆ ಕ್ವಾಲಿಟಿ ಅದಾವ. ತಗೊಂಡವರೇ ಹೇಳ್ತಾರೆ ತುಂಬ ಚೆನ್ನಾಗಿದಾವ ಸ್ಯಾರಿಗಳಂತೆ. ಕೆಲಸ ನೋಡಿರಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕಮ್ಮಿ ಬಜೆಟಲ್ಲಿ ಹಾಕಿ ಕೊಡ್ತಾ ಇರ್ತೀನಿ. ಹಾಗಂತ ಕಮ್ಮಿ ಅಂತ ಲೋ ಫ್ರೇಮಲ್ಲಿ 300 ರೂಪಾಯಿ 400 ರೂಪಾಯಿಗಲ್ಲ, ಅವ್ರ ರೇಟ್ ಎಷ್ಟಿದೆಯೋ ಅಷ್ಟರಲ್ಲೇ ನಾನು ಹಾಕಿ ಕೊಡ್ತಾ ಇರ್ತೀನಿ. ನಿಮ್ಗೆ ಯಾವುದೇ ರೀತಿ ಮೋಸ ಇರಲ್ಲ. ಸೀರೆ ಕ್ವಾಲಿಟಿ ಮಾತ್ರ ನಂಬರ್ 1 ಆಗಿರುತ್ತೆ. ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಸಖತ್ತಾಗಿರೋ ಸ್ಯಾರಿಗಳದಾವ ನೋಡಿರಿ. ನಿಮ್ಗೆ ಇಷ್ಟ ಆದರೆ ಸೀರೆಗಳು ತೊಗೋಬೋದು. ಸಂಕ್ರಾಂತಿ ಹಬ್ಬನೂ ಹತ್ತತ್ರ ಬಂತ ನೋಡಿರಿ. ಕ್ವಾಲಿಟಿಗಳು ಮಾತ್ರ ನಂಬರ್ 1 ಆಗಿದಾವೆ. ಇದು ಪ್ರೈಸ್ ಬಂದು ನಿಮ್ಗೆ ಕಮ್ಮಿನ ಇರ್ತೈತಿ, ನೋಡಿ ತೊಗೊಳ್ರಿ. ಇದು ಇಳಕಲ್ ಸಾರಿ ಐತಿ ನೋಡಿರಿ, ಎಷ್ಟು ಚಂದ ಐತಿ. ಇದಕ್ಕೆ ಮತ್ತು ನಿಮಗೆ ಬುಟ್ಟ ಬುಟ್ಟ ಬಂದೈತಿ ಸ್ಟಾರ್ ಒಳಗೆ. ಸಖತ್ತಾಗದಾವ ಸಾರಿ. ಎರಡು ಕಲರ್ ಅಷ್ಟೇ ಪೀಸ್ ಉಳ್ದಾವ, ಎಲ್ಲ ಖಾಲಿ ಆಯಿತು. ಮೈಸೂರು ಸೆಮಿ ಸಿಲ್ಕ್ ಒಳಗೆ ನೋಡಿರಿ, ವಿತ್ ವೈಟ್ ಕಲರ್ ಬ್ಲೌಸು ಅದಾವ. ನಿಮ್ಗೆ ಇದ್ರೊಳಗೆ ಚಾಕ್ಲೇಟಿ ಕಲರ್ ಒಂದು ಬಿಟ್ಟು ಇವು ಮೂರು ಕಲರ್ ಅದಾವ. ಪಿಂಕ್ ಅಂತೂ ಸಖತ್ತಾಗೈತೆ. ಯಾರಿಗಾದ್ರೂ ಬೇಕಂದ್ರೆ ವೈಟ್ ಕಲರು ಫ್ರೀ ಐತಿ ಬ್ಲೌಸು. ಮತ್ತು ನಿಮಗೆ ಒಳಗೆ ರನ್ನಿಂಗ್ ಬ್ಲೌಸು ಇರ್ತಾವೆ. ಇದು ಬಂದು ಚೆಕ್ಸ್ ಒಳಗೆ ಮೈಸೂರು ಸೆಮಿ ಸಿಲ್ಕ್ ಅದಾವ. ಇದು ಈ ಥರ ಡಿಸೈನ್ ಬರ್ತೈತಿ. ಸ್ಯಾರಿ ಮಾತ್ರ ಮೈಸೂರು ಸೆಮಿ ಸಿಲ್ಕ್. ಇದಕ್ಕೂ ವೈಟ್ ಕಲರ್ ಬ್ಲೌಸ್ ಫ್ರೀ ಐತಿ. ಫ್ರೀ ಇದ್ದಿದ್ದಕ್ಕಂತೂ ಫ್ರೀನೇ ಇಟ್ಟಿರ್ತೀನಿ, ಅದೇನಿಲ್ಲ. ನಾನು ಯಾವುದಕ್ಕೆ ಫ್ರೀ ಬಂದಿರುತ್ತೋ ಅದಕ್ಕೆ ಮಾತ್ರ ಫ್ರೀ ಇಟ್ಟಿರ್ತೀನಿ ನೋಡಿ. ಮತ್ತು ಇದು ನಿಮಗೆ ಸುಳ್ಳೇ ಹೇಳ್ತಾರೆ ಎಲ್ಲರೂ, ಫ್ರೀ ಇಲ್ಲ, ಇದೇ ಥರ ಎಕ್ಸ್ಟ್ರಾ ಬ್ಲೌಸ್ಗೆ ಎಕ್ಸ್ಟ್ರಾ ರೊಕ್ಕ ಆಗುತ್ತೆ ಅಂತ. ನಾನು ಆ ಥರ ಎಲ್ಲ ಮಾಡೋಕೆ ಹೋಗಲ್ಲ. ಇನ್ನೊಬ್ಬರು ಏನು ಹೇಳ್ತಾರೆ ಗೊತ್ತಾ, ಇದಕ್ಕೆ ಸಾಡಿಗೆ ನಾವು ಬ್ಲೌಸ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ ನಿಮಗೆ ಅಂತ. ಇಲ್ಲ, ಅದ್ರ ಜೊತೆ ಫ್ರೀಯಾಗೇ ಬಂದಿರ್ತಾವೆ, ನಿಮಗೆ ಫ್ರೀಯಾಗೇ ಸಿಗ್ತಾ ಇರ್ತವೆ, ಯಾವುದೇ ರೀತಿ ಇದಿಲ್ಲ. ಇದು ಮಾತ್ರ ಒಳ್ಳೆ ಗುಣಮಟ್ಟದ ಸಾಡಿ ಐತೆ, ಮಸ್ತ್ ಐತೆ, ರಿಚ್ಚಾಗಿ ಕಾಣುತ್ತೆ. ಉಟ್ಟಾಗಂತೂ ಲುಕ್ ಅನ್ಸುತ್ತೆ. ಯಾರಿಗಾದ್ರು ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ, 9036882501ಗೆ. ಇದ್ರ ಹೆಸ್ರು ಬಂದು ಗುಲಾಬ್ ಜಾಮ್ ಸ್ಯಾರಿ ಅಂತ. ನೋಡೋದು ನಿಮಗೆ ಇಲ್ಲಿ ಲೈಟ್ ಅನ್ನಿಸ್ತಾ ಇರ್ಬೋದು, ನೋಡೋಕೆ ಮಾತ್ರ ಸಖತ್ತಾಗಿ ಕಾಣಿಸ್ತಾವ. ಈ ಥರದೊಂದು ಪೋಸ್ಟರ್ ಹಾಕಿದ್ದೀನಿ ಲಾಸ್ಟಲ್ಲಿ ಯೆಲ್ಲೋ ಕಲರ್ ಸಾಡಿ ಜೊತೆ. ನೋಡಿ ಇಷ್ಟ ಆದರೆ ತೊಗೋಬೋದು. ತುಂಬ ಸಖತ್ತಾಗಿದ್ದಾವೆ ಸಾಡಿಗಳು ಮಾತ್ರ, ಒಂದಕ್ಕಿಂತ ಒಂದು ಸೂಪರ್ ನೋಡಿರಿ. ಇದು ಪೋಸ್ಟರ್ ಥರನೇ ಸೀರೆ ಇರುತ್ತೆ, ಬ್ಲೌಸ್ ವರ್ಕ್ ಇರುತ್ತೆ. ಸ್ಯಾರಿ ಮಾತ್ರ ಉಟ್ಟರೆ ಮಸ್ತ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿರಿ. ಇಷ್ಟು ಕಲರು, ಯೆಲ್ಲೋ ಕಲರು ನಾನು ಇಟ್ಟು ತೆಗೆದಿಲ್ಲ ಇಲ್ಲಿ ನೋಡಿ. ಇವು ಮಾತ್ರ ಗೋಲ್ಡನ್ ಲೇಸಿನ ಸ್ಯಾರಿ ಅಂತೂ ಸಖತ್ತಾಗಿದ್ದಾವೆ. ಇಷ್ಟು ಕಲರ್ ಅವೈಲೇಬಲ್ ಅದಾವ. ಗೋಲ್ಡನ್ ಕಲರ್ ಇತ್ತು, 4 ಪೀಸ್ ತಂದಿದ್ದೆ. ತರದ ತಕ್ಷಣನೇ ಇಲ್ಲೇ ಓಣ್ಯಾಗ ತೊಗೊಂಬಿಟ್ರೆ ಎಲ್ಲ ಬಡ ಬಡ. ಹಾಗಾಗಿ ನನಗೇನು ಆನ್ಲೈನಲ್ಲಿ ಮಾರೋದು ಇಷ್ಟ, ಆಫ್ಲೈನ್ ಇಷ್ಟ ಆಗಲ್ಲ. ಯಾಕೆ ಗೊತ್ತಾ? ಉದ್ರಿ ಕೇಳ್ತಾರೆ. ನನ್ನ ಕಷ್ಟನ ನನಗೆ ಉದ್ರಿ ಕೊಟ್ಟು ಅವ್ರ ಮನೆಗೆ ಎಡ್ತಾಕೋದಕ್ಕಿಂತ ಭಾಳ ಚೀಪ್ ರೇಟು, ಆ ಸಾರಿನೇ ಇರಲ್ಲ ರೀ, ಅಷ್ಟು ಚೀಪ್ ರೇಟ್ ಕೇಳ್ತಾರೆ. ಹಾಗಾಗಿ ನನಗೂ ಬೇಜಾರಾಗುತ್ತೆ. ಏನು ಒಂದು ಕಿಮ್ಮತ್ತು ಬೇಡವಾ ಸ್ಯಾರಿ ತೊಗೊಳಕ್ಕೆ? ಹಾಂ, ಇದು ಅಂತ ಅನಿತಾ ಅಂಬಾನಿಯವ್ರ ಸ್ಯಾರಿ, ಇಳಕಲ್ ಸ್ಯಾರಿ 200 ರೂಪಾಯಿ ಕೊಡ್ತೀರಾ, 300 ರೂಪಾಯಿ ಕೊಡ್ತೀರಾ ಅಂತಾರೆ. ಈ ಥರ ಜನ ಇರ್ತಾರೆ, ಹೆಂಗೆ ರೀ ಸಿಗ್ತಾವೆ? ಅದಕ್ಕೆ ನನಗೆ ಯೂಟ್ಯೂಬಲ್ಲಿ ಮಾರಕ್ಕೆ ಅಷ್ಟೇ ಇಷ್ಟ ಆಗುತ್ತೆ. ನನ್ನ ಸಬ್ಸ್ಕ್ರೈಬರು, ನನ್ನ ವ್ಯೂವರ್ಸ್ ಅಂತೂ ನನಗೆ ತುಂಬ ಇಷ್ಟಪಟ್ಟು ಸೀರೆ ತೊಗೋತಾ ಇದ್ದಾರೆ. ನಾನೇನು ಅವ್ರಿಗೆ ಹೆಚ್ಚಿಗೆ ರೊಕ್ಕ ಕೊಡ್ತಾಯಿಲ್ಲ, ಅದ್ರಲ್ಲಿ ಬಂದಿರೋ ಬಜೆಟಲ್ಲಿ ನನಗೆ ಬಿದ್ದರೆ ಸಾಕು ಅಂತ ಇದ್ದೀನಿ. Thank you so much. ಇದೇ ರೀತಿ ನೋಡ್ತಾಯಿರಿ.